ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಚನ್ನ ಈ ಒಂದು ಎಂಟನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯ ಪುಸ್ತಕ ಪರಿಷತ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗ ಒಂದರಲ್ಲಿ ನೋಡ್ತಾ ಇರಲಿ ಕನ್ನಡದಲ್ಲಿ ನಾವೇನೆಲ್ಲ ತಿಳ್ಕೊಂಡ್ವಿ ಪ್ರೀವಿಯಸ್ ಕ್ಲಾಸ್ ಒಳಗೆ ಅಂತಂದ್ರೆ ಇಲ್ಲಿ ನೋಡಿ ಗದ್ಯ ಭಾಗದಲ್ಲಿ ಮಗದ ಸಾಹೇಬ ನೀರು ಕೊಡದ ನಾಡಿನಲ್ಲಿ ಈ ಬಗ್ಗೆ ನಾವು ತಿಳ್ಕೊಂಡ್ವಿ ಅದಾದ ನಂತರ ಪದ್ಯ ಭಾಗದಲ್ಲಿ ಕನ್ನಡಿಗರ ತಾಯಿ ಮತ್ತು ಭಾರತೀಯತೆ ಬಗ್ಗೆ ಅಭ್ಯಾಸ ಬಗ್ಗೆ ತಿಳ್ಕೊಂಡ್ವಿ ಈ ಒಂದು ವಿಡಿಯೋಗಳು ಬೇಕಾ ಲಿಂಕ್ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಬೇಕು ನೀವು ಆ ಎಲ್ಲ ವಿಡಿಯೋ ಹೇಳಬಹುದು ಹಾಗೆ ಈ ಒಂದು ತರಗತಿ ತಿಳ್ಕೊಳ್ತಾ ಇದ್ದೀವಿ ಸಾರ್ಥಕ ಬದುಕಿನ ಸಾಧಕ ಡಿ ವಿಜಿ ಅವರ ಬಗ್ಗೆ ತಿಳ್ಕೊಳ್ತಾ ಇದೀವಿ ರೈಟ್ ಈ ಒಂದು ಪಾಠ ಇರ್ತಕ್ಕಂಥ ಅಭ್ಯಾಸ ಒಂದೊಂದಾಗಿ ತಿಳಿತ ಹೋಣ ಒಂದು ವಿಡಿಯೋ ಅಂತಕ್ಕಂಥದ್ದು ಇಷ್ಟು ಇಷ್ಟಾದ್ರೂ ಒಂದು ಲೈಕ್ ನೀಡಿ ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ ಇನ್ನೊಬ್ಬರು ಶೇರ್ ಮಾಡಿ ಸಾಧ್ಯ ಇಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ ಹಾಗೇನೆ ಎಂಟನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಸಮಾಜ ವಿಜ್ಞಾನದ ಪ್ರಶ್ನೋತ್ತರ ವಿಡಿಯೋ ಕೂಡ ತಿಳಿದಿನಿ ಅದರ ಲಿಂಕ್ ಡಿಸ್ಕ್ರಿಪ್ ಇರ್ತೇನೆ ಅಲ್ಲಿ ಕ್ಲಿಕ್ ಮಾಡಿ ನೀವು ನೋಡಬಹುದು ಇಲ್ಲ ನೋಡಿ ಮೊದಲನೇ ಕೊಟ್ಟಿದ್ದಾರೆ ಕೊಡಿದಾರೆ ಅಂದ್ರೆ ಅಭ್ಯಾಸ ಕೊಟ್ಟಿದ್ದಾರೆ ಆ ಕೊಟ್ಟಿರೋ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕೊಟ್ಟಿದ್ದಾರೆ ಯಾವ ರೀತಿಯಾಗಿ ನೋಟ್ಸ್ ಬರೀಬೇಕು ಅಂತಕ್ಕಂಥ ನಿಮಗೆ ತಿಳಿಸ್ತಾ ಹೋಗ್ತೇನೆ ಬನ್ನಿ ಮಕ್ಳೇ ಇಲ್ಲಿ ನೋಡಿ ಈ ನೋಟ್ಸ್ ಬರೋವಾಗ ಏನ್ ಮಾಡ್ತೀರಾ ಮೊದಲು ಇಲ್ಲಿ ಹೆಡ್ಡಿಂಗ್ ನಲ್ಲಿ ಏನ್ ಮಾಡ್ತೀರಾ ಗದ್ಯ ಭಾಗ ಎರಡು ಅಂತ ಕೂಡ ಚಿಕ್ಕನ ಬರ್ರಿ ಅದ ನಂತರ ಪಾಠದ ಹೆಸರಿದೆ ಅಲ್ಲ ಸಾರ್ಥಕ ಬದುಕಿನ ಸಾಧಕ ಡಿ ವಿಜಿ ಅಂತಕ್ಕಂಥ ಚಿಕ್ಕನೆ ಅಲ್ಲಿ ಬರ್ರಿ ಓಕೆನಾ ಅದಾದ ನಂತರ ಏನ್ ಮಾಡ್ತೀರಾ ಈ ಒಂದು ಪಾಠ ಇವತ್ತು ಬರ್ತೀರಾ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ ಅದ ನಂತರ ಮೊದಲು ನೀವು ಪ್ರಶ್ನೋತ್ತರ ಬರಿಬೇಡಿ ಮೊದಲು ಕವಿ ಪರಿಚಯ ಅಂತಕ್ಕಂಥದ್ದು ತಿಳಿಬೇಕು ಅಥವಾ ಕವಿಕಾರರ ಪರಿಚಯ ಅಂತಾನು ಇಲ್ಲಿ ಹೇಳಬಹುದು ಓಕೆನಾ ಅದ್ರ ಬಗ್ಗೆ ನಾವು ತಿಳಿತಾ ಹೋಗೋಣ ಈ ಒಂದು ಕವಿ ಈ ಪಾಠ ಬರೆದಿರ್ತಕ್ಕಂಥದ್ದು ಯಾರು ಅಂದ್ರೆ ಕವಿ ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅಂತಕ್ಕಂಥವ್ರು ಕಾಣ್ತಾ ಇದೆಯಾ ಅವರೇನೆ ಓಕೆ ಅದಾದ ನಂತರ ಅವ್ರ ಯಾವಾಗ ಆಯ್ತು ಹತ್ತೊಂಬತ್ತು ಹತ್ತು ಹತ್ತೊಂಬತ್ತು ಮೂವತ್ತಾರಲ್ಲಿ ಆಯ್ತಕ್ಕಂಥದ್ದು ನೋಡ್ಬೋದು ಜನ್ಮಸ್ಥಳ ಶಿವಮೊಗ್ಗ ಅಂತಕ್ಕಂಥದ್ದು ಅವರ ತಂದೆ ತಾಯಿ ಹೆಸರು ತಂದೆ ಶಿವರಾಮ ಭಟ್ಟ ತಾಯಿ ಮೂಕಾಂಬಿಕೆ ಅಂತಕ್ಕಂಥವ್ರು ಓಕೆ ಆ ನಂತರ ವೃತ್ತಿ ಇವ್ರೇನ್ ಕೆಲಸ ಮಾಡ್ತಾ ಇದ್ರು ನೋಡಿದ್ರೆ ಪ್ರಾಧ್ಯಾಪಕರಾಗಿ ನಿರ್ದೇಶಕರಾಗಿ ಆರ್ಟ್ಸ್ ಫ್ಯಾಕಲ್ಟಿಯ ಡೀನ್ ಆಗಿ ಕೆಲಸ ಮಾಡ್ತಾ ಇದ್ರಂತೆ ಅವ್ರು ಏನಾಗಿದ್ರು ಶ್ರೇಷ್ಠ ಸಾಹಿತಿ ಆಗಿದ್ರು ಪ್ರೌಢ ವಿಮರ್ಶಕ ಆಗಿದ್ರು ಜನಪ್ರಿಯ ಜನಪ್ರಿಯ ಭಾವಗೀತಾಕಾರ ಆಗಿದ್ರು ಸಮರ್ಥ ಅನುವಾದಕ ಆಗಿದ್ರು ವಿದ್ವಾಂಸ ಆಗಿದ್ರು ಮತ್ತು ವಾಗ್ಮಿ ಆಗಿದ್ರು ಇವರು ಅಂತಕ್ಕಂಥದ್ದು ನೋಡಬಹುದು ಆ ನಂತರ ಕವನ ಸಂಕಲ್ ನೋಡಿದರೆ ವೃತ್ತ ಚಿತ್ರಕೂಟ ಸುಳಿ ಅಂತಕ್ಕಂಥದ್ದು ನೋಡಬಹುದು ಧ್ವನಿ ಸುರುಳಿ ಯಾವ ಯಾವ್ದು ನೋಡಿದರೆ ಇಲ್ಲಿ ನೋಡಿ ದೀಪಿಕಾ ಅಂತಕ್ಕಂಥದ್ದು ಭಾವಸಂಗಮ ಅಂತಕ್ಕಂಥದ್ದು ಬಂದೇ ಬರುತ್ತಾವ ಕಾಲ ಇತರೆ ಇವರು ಧ್ವನಿ ಸುರುಳಿ ನೋಡ್ಬೋದು ಆ ನಂತರ ಮಕ್ಕಳ ಧ್ವನಿ ಸುರುಳಿ ನೋಡಿದರೆ ನಂದನ ಕಿನ್ನರಿ ನವಿಲುಗರಿ ಕಿಶೋರಿ ಇತರೆ ನೋಡ್ಬೋದು ಆ ನಂತರ ಇವರಿಗೆ ಅನೇಕ ಗೌರವ ಮತ್ತು ಪ್ರಶಸ್ತಿಗಳು ಸಂದಿರತಕ್ಕಂಥದ್ದು ಯಾವ್ಯಾವ ಇಲ್ಲಿ ನೋಡಿದರೆ ಪ್ರಥಮವಾಗಿ ಅಮೆರಿಕ ವಿಶ್ವ ಕನ್ನಡ ಸಮ್ಮೇಳನದ ಕವಿಗೋಷ್ಠಿ ಅಧ್ಯಕ್ಷರಾಯಿದ್ರು ಪ್ರಥಮ ಅಮೆರಿಕ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನದ ಇದೇನಾಗಿದ್ದರೆ ಕವಿಗೋಷ್ಠಿ ಅಧ್ಯಕ್ಷರಾಗಿದ್ರಂತೆ ಆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದು ಶಿವರಾಮ ಕಾರಂತರ ಪ್ರಶಸ್ತಿ ಬಂದಿರತಕ್ಕಂಥದ್ದು ರಾಜ್ಯೋತ್ಸವ ಪ್ರಶಸ್ತಿ ಅವರಿಗೆ ಬಂದಿರತಕ್ಕಂಥದ್ದು ಮಾಸ್ತಿ ಪ್ರಶಸ್ತಿ ಆಳ್ವಾಸ್ ನುಡಿ ಸಿರಿ ಪ್ರಶಸ್ತಿ ಇದ್ರೆ ಅನೇಕ ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು ಆ ನಂತರ ಆಯ್ಕೆ ಈ ಒಂದು ಪಾಠವನ್ನು ಎದುರಿಂದ ಆಯ್ಕೆ ಮಾಡಲಾಗಿದೆ ನೋಡಿದರೆ ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅವರ ರತ್ನ ಸಂಪುಟ ರತ್ನ ಸಂಪುಟ ಕೃತಿಯಿಂದ ಪ್ರಸ್ತುತ ಗದ್ಯವನ್ನು ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು ಗದ್ಯ ಭಾವವನ್ನು ಆಯ್ಕೆ ಮಾಡಲಾಗಿದೆ ಅಂತ ತಿಳುತ್ತದೆ ಆ ನಂತರ ಇದರ ಅಭ್ಯಾಸಗಳು ನೋಡ್ತೋಗೋಣ ಪ್ರಶ್ನೋತ್ತರ ನೋಡ್ತಾ ಹೋಗೋಣ ಇಲ್ಲಿ ನೋಡಿ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೂಡಿದ್ರೆ ಮೊದಲನೇ ನೋಡಿ ಡಿ ಅವರ ಹುಟ್ಟೂರು ಯಾವುದು ಅಂತ ಕೇಳಿದರೆ ಡಿ ಜಿ ಅವರ ಹುಟ್ಟೂರು ಡಿ ಜಿ ಅವರು ಇವರೇನೆ ಓಕೆನಾ ಕಾಣ್ತಾ ಇದೆ ಆದಿತ್ಯ ಚಿತ್ರ ಉತ್ತರ ನೋಡಿ ಡಿ ಜಿ ಅವರ ಹುಟ್ಟೂರು ಕೋಲಾರ ಜಿಲ್ಲೆಯ ಮುಳಬಾಗಿಲು ಅಂತಕ್ಕಂಥದ್ದು ಓಕೆ ಆ ಅಂತರ ಎರಡನೇ ನೋಡಿ ಡಿ ವಿಜಿ ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು ಅಂತ ಕೇಳಿದರೆ ಉತ್ತರ ಡಿ ಅವರ ಮನಸ್ಸಿನ ಮೇಲೆ ಇದೇ ಪ್ರಶ್ನೆ ಹಿಂಗಿರುತ್ತೆ ಹಂಗಿ ಬರಿಬೇಕಾಗತ್ತೆ ಮೇಲೆ ಪ್ರಭಾವ ಬೀರಿದವರು ಇಬ್ಬರು ಪ್ರಭಾವ ಬೀರಿದ್ರಂತೆ ಯಾರ್ಯಾರು ಅಂದ್ರೆ ಮೊದಲನೇದಾಗಿ ತಾಯಿಯ ತಾಯಿ ತಮ್ಮ ತಾಯಿಯ ತಾಯಿ ಅಜ್ಜಿ ಆಗ್ತಾರಲ್ಲ ಅಜ್ಜಿ ಸಾಕಮ್ಮ ಅವರು ಆಂದ್ರ ಅವರ ಸೋದರು ಮಾವ ಮಾವ ಯಾರಂದ್ರೆ ತಿಮ್ಮಪ್ಪ ಅಂತಕ್ಕಂಥವ್ರು ಪ್ರಭಾವ ಬೀರಿದ್ರು ಅಂತ ನೋಡಬಹುದು ಮುಂದೆ ನೋಡ್ತೋಣ ಮೂರನೇ ನೋಡಿ ಡಿ ವಿಜಿ ಅವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳಿಸಿದವರು ಯಾರು ಅಂತ ಕೇಳಿದರೆ ಉತ್ತರ ಡಿ ವಿಜಿ ಅವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳಿಸಿದವರು ಬಂಡಿ ಹೊಡೆಯುವ ವ್ಯಕ್ತಿ ರಸೂಲ್ ಖಾನ್ ಅಂತಕ್ಕಂಥವ್ರು ಯಾರು ರಸೂಲ್ ಖಾನ್ ಅವ್ರು ಕಳಿಸಿದ್ರು ಓಕೆನಾ ನಾಲ್ನೇ ನೋಡಿ ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದಲ್ಲಿ ಅಲಂಕರಿಸಿದ್ದ ಹುದ್ದೆ ಯಾವುದು ಯಾವ ಹುದ್ದೆಯಲ್ಲಿದ್ರು ವಿಶ್ವೇಶ್ವರಯ್ಯ ಅವರು ಅಂದ್ರಿನ ಉತ್ತರ ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದಲ್ಲಿ ದಿವಾನ ಹುದ್ದೆಯಲ್ಲಿ ಅಲಂಕರಿಸಿದ್ರು ಯಾವ ಹುದ್ದೆ ದಿವಾನ ಹುದ್ದೆ ಅಂತಕ್ಕಂಥ ಚೆನ್ನಾಗಿ ನೆನ್ಪಿಟ್ರಿ ಮಕ್ಕಳೆ ಆ ನಂತರ ಇಲ್ಲ ಐದನೇ ನೋಡಿ ಐದನೇದೇನ್ ಕೊಟ್ಟಿದ್ರು ನೋಡಿ ಡಿ ಅವರು ಸ್ಥಾಪಿಸಿದ ಸಂಸ್ಥೆ ಯಾವುದು ಯಾವ ಸಂಸ್ಥೆ ಸ್ಥಾಪನೆ ಮಾಡಿದ್ರು ಅಂದ್ರೆ ಗೋಖಲೆ ಸಾರ್ವಜನಿಕ ಸಂಸ್ಥೆಯನ್ನು ಡಿವಿಜಿ ಅವರು ಸ್ಥಾಪಿಸಿದ ಸಂಸ್ಥೆಯಾಗಿದೆ ಅಂತ ನೋಡಬಹುದು ಅರೆ ಮುಂದಿನ ನೋಡ್ತಾ ಹೋಗೋಣ ಮಕ್ಳ ಇಲ್ಲಿ ಅಭ್ಯಾಸದಲ್ಲಿ ಇಲ್ಲಿ ಮೊದಲನೇದು ಆ ನೋಡಿದ್ವಿ ಈಗ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಡಿದರೆ ಇವು ನೋಡ್ತಾ ಹೋಗೋಣ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ ನೋಡ್ತಾ ಮೊದಲ ಡಿ ಡಿವಿಜಿ ಅವರ ವಿದ್ಯಾಭ್ಯಾಸಕ್ಕಾಗಿ ಮಾಡಿದ ಸಹಾಯವೇನು ಅಂತ ಕೇಳಿದರೆ ಓಕೆನಾ ಇಲ್ಲಿ ಉತ್ತರ ನೋಡಿ ಗುಂಡಣ್ಣ ತುಂಬಾ ಚುರುಕಾದ ಹುಡುಗ ಅವನು ಮುಂದೆ ಓದಲೇಬೇಕು ಅಂತ ರಸೂಲ್ ಖಾನ್ ಆಟ ಹಿಡಿದಿದ್ದರು ಅದಕ್ಕಾಗಿ ಡಿ ಅವರನ್ನು ತನ್ನ ಬಂಡಿಯಲ್ಲಿ ಕೂರಿಸಿಕೊಂಡು ಬೋರಿಂಗ್ ಪೇಟೆ ಬೋರಿಂಗ್ ಪೇಟೆ ಅಂದ್ರೆ ಈಗ ಬಂಗಾರಪೇಟೆ ಅಂತ ಕರೀತೇವೆ ಓಕೆನಾ ಬೋರಿಂಗ್ ಪೇಟೆಗೆ ಹೋಗಿ ಬೆಂಗಳೂರು ರೈಲಿನಲ್ಲಿ ಕೂರಿಸಿ ಟಿಕೆಟ್ ಕೊಡಿಸಿ ಒಂದು ರೂಪಾಯಿ ಕೈ ಖರ್ಚಿಗೆ ಕೊಟ್ಟು ರಸೂಲ್ ಖಾನ್ ಅವರು ಡಿವಿ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ರು ಅಂತಕ್ಕಂಥ ನೋಡಬಹುದು ಮುಂದೆ ನೋಡ್ತಾ ಎರಡನೇ ನೋಡಿ ವಿಶ್ವೇಶ್ವರಯ್ಯ ಅವರು ತಮ್ಮ ಕಾರ್ಯದರ್ಶಿಗೆ ಏನು ಹೇಳಿದ್ರು ಏನ್ ಹೇಳಿದ್ರು ನೋಡಿ ಉತ್ತರ ಈ ಮನುಷ್ಯನ ರೀತಿಯೇ ಬೇರೆ ಇವರಿಗೆ ನಾವು ಹಣ ಕೊಡಲು ಬರುವುದಿಲ್ಲ ಅದನ್ನು ಹಿಂದಕ್ಕೆ ತೆಗೆದುಕೊಂಡು ಬಿಡಿ ಎಂದು ವಿಶ್ವೇಶ್ವರಯ್ಯ ಅವರು ತಮ್ಮ ಕಾರ್ಯದರ್ಶಿಗೆ ಹೇಳಿದ್ರು ಅಂತಕ್ಕಂಥ ನೋಡಬಹುದು ಓಕೆನಾ ಮೂರನೇ ನುಡಿ ಡಿವಿಜಿ ಅವರು ಏಕೆ ಸಂಭಾವನೆಯನ್ನು ಪಡ್ಲಿಲ್ಲ ಯಾಕೆ ಸಂಭಾವನೆ ಪಡ್ಲಿಲ್ಲ ರೊಕ್ಕಿಲ್ಲ ಅಂತ ನೋಡಿದರೆ ಉತ್ತರ ಪತ್ರಕರ್ತನಾದ ಡಿವಿಜಿ ವರದಿ ಮಾಡುವುದು ಪತ್ರಕರ್ತನ ಕರ್ತವ್ಯ ಎಂದು ಭಾವಿಸಿದ್ರು ಓಡಾಟಕ್ಕೆ ಖರ್ಚು ಆದ್ರೆ ಪತ್ರಿಕೆಯವರು ಕೊಡಬೇಕು ಸರ್ಕಾರವಲ್ಲ ಎಂಬುದು ಅವರ ನಿಲುವಾದ್ದರಿಂದ ನಿಲುವಾಗಿದ್ದರಿಂದ ಡಿವಿಜಿ ಅವರು ಸಂಭಾವನೆಯನ್ನು ಪಡೆಯಲಿಲ್ಲ ಅಂತಕ್ಕಂಥದ್ದು ಮುಂದೆ ನಾಲ್ಕನೇ ನುಡಿ ಡೇವಿ ಅವರ ಶ್ರೀಮತಿ ಅವರು ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಏಕೆ ಹೋಗಲಿಲ್ಲ ಅಂತ ನೋಡಿದರೆ ಉತ್ತರ ಡೇವಿಜಿ ಅವರದು ಬಡತನದ ಜೀವನ ಅವರ ಶ್ರೀಮತಿಯವರ ಹತ್ತಿರ ಕೇವಲ ಒಂದೇ ಸೀರೆ ಇದ್ದಿತು ಅಲ್ಲದೆ ಸೀರೆ ಒಂದೆರಡು ಕಡೆ ಹರಿದಿತ್ತು ಅಂತ ಸ್ಥಿತಿಯಲ್ಲಿ ಬಂಧುಗಳ ಮನೆಗೆ ಹೋದ್ರೆ ಜನ ಅವರ ಪತಿಯನ್ನು ಕುರಿತು ಆಡಿಕೊಳ್ಳುತ್ತಾರೆ ತಮ್ಮ ಪತಿಯ ಮರ್ಯಾದೆಗೆ ಊನ ಬಾರದಂತೆ ನಡೆದುಕೊಳ್ಳುವುದ ನಡೆದುಕೊಳ್ಳುವುದು ತಮ್ಮ ಕರ್ತವ್ಯ ಎಂದು ಭಾವಿಸಿದ ಅವರ ಶ್ರೀಮತಿ ಅವರ ಬಂಧುಗಳ ಮನೆಗೆ ಹೋಗಲಿಲ್ಲ ಅಂತಕ್ಕಂಥದ್ದು ಐನೇದು ಎಲ್ಲರೊಳಗೊಂದಾಗಿ ಬಾಳುವ ಬಗೆಯನ್ನು ಡಿ ವಿಜಿ ಹೇಗೆ ಚಿತ್ರಿಸಿದ್ದಾರೆ ನೋಡಿದರೆ ಉತ್ತರ ನೋಡಿ ಬೆಟ್ಟದ ಕೆಳಗೆ ಬೆಳೆಯುವ ಹುಲ್ಲಿನ ಹಾಗೆ ಮನೆಗೆ ಮಲ್ಲಿಗೆಯಾಗಿ ಇರಬೇಕು ಕಷ್ಟಗಳ ಮಳೆ ಸುರಿದರೂ ಧೃತಿಗೆಡದೆ ಧೈರ್ಯದಿಂದಿರುವಂತೆ ಕಲ್ಲಿನ ರೀತಿ ಇರಬೇಕು ದೇನ ದುರ್ಬಲರನ್ನು ಕಂಡರೆ ಬೆಲ್ಲ ಸಕ್ಕರೆಯಂತೆ ಪ್ರೀತಿಯಿಂದ ಕಾಣಬೇಕು ಎಲ್ಲರಲ್ಲೂ ನಾವು ಒಬ್ಬರಾಗಿ ಬಾಳಬೇಕು ಎಂದು ಡಿ ವಿಜಿ ಚಿತ್ರಿಸಿದ್ದಾರೆ ಅಂತಕ್ಕಂಥದ್ದು ನೋಡಬಹುದು ಮುಂದೆ ನೋಡ್ತಾ ಓಕೆ ಇಲ್ಲಿ ನೋಡಿ ಮಕ್ಳೆ ಈಗ ಇದು ಆ ಕೊಟ್ಟಿರುವ ಎರಡು ಮೂರು ವಾಕ್ಯದಲ್ಲಿ ನೋಡಿದ್ವಿ ಹಾಗಾದ್ರೆ ಈಗೇನ್ ನೋಡ್ತಾ ಇದೀವಿ ನೋಡಿದಾರೆ ಮುಂದೆ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯದಲ್ಲಿ ಉತ್ತರಿಸಿ ನೋಡ್ತಾ ಇವನ್ನ ಓಕೆನಾ ಇಲ್ಲಿ ನೋಡಿ ಮಕ್ಕಳೇ ಈ ಕೊಟ್ಟಿರುವ ಪ್ರಶ್ನೆಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಡಿದ್ರಲ್ಲ ಮೊದಲನೇದು ಡಿವಿಜಿ ಅವರ ವ್ಯಕ್ತಿತ್ವವನ್ನು ಸಂಗ್ರಹಿಸಿ ಬರೆಯಿರಿ ಅವರ ವ್ಯಕ್ತಿತ್ವ ಸಂಗ್ರಹಿಸಿ ಬರೀಬೇಕಂತೆ ನೋಡಿ ಉತ್ತರ ಅಂತಕ್ಕಂಥದ್ದು ಡಿವಿಜಿ ಅವರು ಆಸೆ ಆಮಿಷಗಳಿಗೆ ಒಳಗಾಗದ ವ್ಯಕ್ತಿ ಕನ್ನಡ ಸಾಹಿತ್ಯದ ಅಪ್ರತಿಮ ಪ್ರತಿಭಾವಂತ ಸಾಹಿತಿ ಪತ್ರಕರ್ತ ಸಂಪಾದಕ ರಾಜಕಾರಣಿ ಬದುಕಿನ ಮೌಲ್ಯಗಳಿಗೆ ಬೆಲೆ ಕೊಟ್ಟ ಜೀವನವನ್ನು ಸಾರ್ಥಕಗೊಳಿಸಿಕೊಂಡರು ದಿವಾನ ಮಿರ್ಜಾ ಸಾಹೇಬರು ಸಹ ಡಿವಿಜಿಯವರ ಸ್ನೇಹವನ್ನು ಬಯಸುತ್ತಿದ್ದರು ದಿವಾನ ಮಿರ್ಜಾ ಮಿರ್ಜರವರು ಬಯಸುತ್ತಿದ್ದರು ದೊಡ್ಡ ದೊಡ್ಡ ಡಿಗ್ರಿ ಪಡೆದವರಲ್ಲವಾದರೂ ಇವರದು ಸತ್ವಶಾಲಿ ವ್ಯಕ್ತಿತ್ವ ಕೇವಲ ಶೀಲ ವಿವೇಕ ನಿಸಹತೆ ಸ್ವಯಂ ಅರ್ಜಿತ ಪಾಂಡಿತ್ಯ ಸಾರ್ವಜನಿಕ ಹಿತಾಸಕ್ತಿಗಳ ಬಲದಿಂದ ಮಿರ್ಜರ ಕಾಲಕ್ಕೆ ಡಿವಿಜಿ ದೊಡ್ಡ ಮೇಧಾವಿ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು ಡಿವಿಜಿ ಅವರದು ಹೋಲಿಕೆ ಇಲ್ಲದ ಅಪರೂಪ ವ್ಯಕ್ತಿತ್ವ ಹೆಸರಾಂತ ಪತ್ರಕರ್ತರಾಗಿದ್ದರು ಹಿರಿಯ ವೇದಾಂತಿಯಾಗಿದ್ದರು ರಾಜ್ಯಶಾಸ್ತ್ರದಲ್ಲಿ ಆಳವಾದ ತಿಳುವಳಿಕೆ ಉಳ್ಳವರಾಗಿದ್ದ ಉಳ್ಳವರಾಗಿದ್ದರು ತನಗಾಗಿ ಆಸ್ತಿ ಹಣ ಗಳಿಸದೆ ಸದಾ ಸಮಾಜಮುಖಿಯಾಗಿ ಆದರ್ಶ ರಾಷ್ಟ್ರ ನಿರ್ಮಾಣಕ್ಕೆ ದಣಿಯದೆ ದುಡಿದ್ರು ಅಂತಕ್ಕಂಥದ್ದು ಓಕೆನಾ ಮುಂದೆ ನೋಡ್ತಾ ಹೋಣ ಎರಡನೇ ನೋಡಿ ಡಿವಿ ಜಿ ಅವರಿಗೂ ಅವರ ಶ್ರೀಮತಿ ಅವರಿಗೂ ನಡೆದ ಸಂಭಾಷಣೆಯನ್ನು ಬರೆಯಿರಿ ಅಂತ ಕೇಳಿದ್ರೆ ಅವರು ಸಂಭಾಷಣೆ ಏನ್ ಮಾತಾಡಿಕೊಂಡ ಸಂಭಾಷಣೆ ಬರೀರಿ ಅಂತ ಕೇಳಿದ್ರೆ ಉತ್ತರ ಒಮ್ಮೆ ಡಿವಿ ಜಿ ಡಿ ವಿಜಿಯ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು ಆರತಿ ಅಕ್ಷತೆಯ ಹೊತ್ತಾದರೂ ಹೆಂಡತಿ ಮನೆಯಲ್ಲೇ ಇದ್ದಾರೆ ಆಗ ಡಿ ವಿಜಿ ಅವರು ಕೇಳಿದ್ರು ಏನ್ ಕೇಳಿದ್ರು ನೋಡಿದ್ರೆ ಡಿ ವಿಜಿ ಕೇಳ್ತಾರೆ ನೀನು ಉತ್ಸವಕ್ಕೆ ಹೋಗುದಿಲ್ವೇ ಅವಾಗ ಶ್ರೀಮತಿ ಹೇಳ್ತಾರೆ ಇಲ್ಲ ಹೇಳ್ತಾರೆ ಯಾಕೆ ಅಂತ ಕೇಳ್ತಾರೆ ಶ್ರೀಮತಿ ಪತ್ನಿ ಹೇಳ್ತಾರೆ ಮಕ್ಕಳನ್ನು ಕಳಿಸಿದ್ದೇನಲ್ಲ ಮಕ್ಕಳನ್ನು ಕಳಿಸಿದನಲ್ಲ ಅಂತ ಹೇಳ್ತಾರೆ ಆ ಅಂದ್ರೆ ಡಿ ವಿಜಿ ಅವ್ರು ಕೇಳ್ತಾರೆ ಅದು ಸರಿ ನೀನು ಹೋಗಬೇಕಷ್ಟೇ ಅವರು ನಮಗೆ ಬಹಳ ಬೇಕಾದವರು ನೀನು ಹೋಗದಿದ್ದರೆ ಬೇಸರ ಪಡುದಿಲ್ವೇ ಅಂತ ಕೇಳ್ತಾರಂತೆ ಅವರು ಆಗ ಶ್ರೀಮತಿ ಹೇಳ್ತಾರೆ ಮನೆಯಲ್ಲಿ ಯಾರಾದ್ರೂ ಇರ್ಬೇಕಲ್ಲ ಯಾರಾದ್ರೂ ಇರ್ಬೇಕಲ್ಲ ಅಂತ ಹೇಳ್ತಾರಂತೆ ಶ್ರೀಮತಿ ಅಂತ ಅಂದ್ರೆ ಡಿವಿಜಿಯ ಹೇಳ್ತಾರೆ ನಾನು ಇರುತ್ತೇನೆ ನೀನು ಹೋಗಿ ಬಾ ಅಂತೇಳಿ ಡಿವಿಜಿಯವರು ಹೇಳ್ತಾ ಮುಂದೆ ಏನಾಯ್ತು ನೋಡ್ಕೋಣ ಅವರ ಶ್ರೀಮತಿ ಹೇಳ್ತಾರೆ ನಾನು ಹೇಳಬಾರದೆಂದಿದ್ದೆ ನೀವು ಪಟ್ಟು ಹಿಡಿದು ನನ್ನ ಬಾಯಿ ಬಿಡಿಸುತ್ತಿದ್ದೀರಿ ನನ್ನ ಹತ್ತಿರ ಇರುವುದು ಒಂದೇ ಸೀರೆ ಇದು ಒಂದೆರಡು ಕಡೆ ಹರಿದಿದೆ ನಾನು ಈ ಬಟ್ಟೆಯಲ್ಲಿ ಹೋದರೆ ಕಾಣಿಸಿಕೊಂಡರೆ ಜನ ನಿಮ್ಮನ್ನು ಕುರಿತು ಆಡಿಕೊಳ್ಳೋದಿಲ್ವೆ ಬಂಧುಗಳ ಮನೆಗೆ ಹೋಗಿ ಬರಬಹುದು ಹೇಗೆ ನನಗೆ ಕರ್ತವ್ಯವೋ ಹಾಗೆ ನಿಮ್ಮ ಮರ್ಯಾದೆಗೆ ಊನ ಬಾರದಂತೆ ನಡೆದುಕೊಳ್ಳುವುದು ನನಗೆ ಕರ್ತವ್ಯವೇ ಅಲ್ವೇ ಎಂದು ಹೇಳಿದ್ರು ಇಲ್ಲಿ ನೋಡಿ ಏಳೆಂಟು ವಾಕ್ಯಗಳು ನಾವು ತಿಳ್ಕೊಂಡ್ವಿ ಈಗ ಈ ಸಂದರ್ಭದಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಿದೆ ಇದು ತಿಳಿತಾ ಹೋಣ ಓಕೆ ಇಲ್ಲಿ ನೋಡಿ ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಿದೆ ಮೊದಲನೇದು ಏನು ಬಂದಿರಿ ಗುಂಡಪ್ಪ ಈ ಮಾತು ನೋಡಿದರೆ ಉತ್ತರ ಆಯ್ಕೆ ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಬರೆದಿರುವ ಸಾರ್ಥಕ ಬದುಕಿನ ಸಾಧಕ ಡಿ ವಿಜಿ ಎಂಬ ಗದ್ಯವಾದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಆಯ್ಕೆ ಮಾಡಿಕೊಳ್ಳಲಾಗಿದೆ ಆ ನಂತರ ಸಂದರ್ಭ ಯಾವ ಸಂದರ್ಭದಲ್ಲಿ ಮಾತು ಹೇಳಿದ್ರು ನೋಡಿದರೆ ದಸರಾ ಉತ್ಸವ ಕುರಿತು ವರದಿ ಮಾಡಿದ್ದಕ್ಕಾಗಿ ಗುಂಡಪ್ಪನವರಿಗೆ ಸರ್ಕಾರದಿಂದ ಸಂಭಾವನೆ ಬಂದಾಗ ಅದನ್ನು ಇಷ್ಟಪಡದೆ ಡಿ ವಿಜಿ ಅವರು ಹಣವನ್ನು ಹಿಂತಿರುಗಿಸಲು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಳಿಗೆ ಹೋದ ಸಂದರ್ಭದಲ್ಲಿ ಸರ್ ಎಂ ವಿ ಅವರು ಡಿವಿ ಜಿ ಅವರನ್ನು ಆತ್ಮೀಯತೆಯಿಂದ ಈ ಮೇಲಿನ ಮಾತನ್ನು ಹೇಳಿದ್ರು ಏನ ಯಾವ ಮಾತಿನ ಏನು ಬಂದಿರಿ ಗುಂಡಪ್ಪ ಅಂತ ಕೇಳ್ತಾರೆ ಓಕೆನಾ ಸ್ವಾರಸ್ಯ ನೋಡಿದಾರೆ ಇಲ್ಲಿ ಡಿ ವಿಜಿ ಅವರ ಕರ್ತವ್ಯ ಜವಾಬ್ದಾರಿ ನಿಷ್ಠಾವಂತತೆ ಮತ್ತು ವಿಶ್ವೇಶ್ವರಯ್ಯನವರ ಆತ್ಮೀಯತೆಯಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡಬಹುದು ಓಕೆನಾ ಮುಂದೆ ನೋಡಿ ಇಲ್ಲಿ ಎರಡನೇ ನೋಡಿ ನೀನು ಉತ್ಸವಕ್ಕೆ ಹೋಗೋದಿಲ್ವೇ ಅಂತೇಳಿ ಈ ಮಾತಿನ ಬಗ್ಗೆ ಈ ನೋಡಿದರೆ ಮೊದಲು ಆಯ್ಕೆ ಅಂತಕ್ಕಂಥ ಬರೀಬೇಕು ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು ಬರೆದಿರುವ ಸಾರ್ಥಕ ಬದುಕಿನ ಸಾಧಕ ಡಿ ವಿಜಿ ಎಂಬ ಗದ್ಯವಾಗದಿಂದ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಓಕೆನಾ ಆಯ್ಕೆ ಬರೀಬೇಕು ಅದರ ನಂತರ ಸಂದರ್ಭ ಬರೀಬೇಕು ಒಮ್ಮೆ ಡಿ ವಿಜಿಯವರ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು ಆರತಿ ಅಕ್ಷತೆಯ ಹೊತ್ತಾದ್ರೂ ಹೆಂಡತಿ ಮನೆಯಲ್ಲೇ ಇದ್ದಾರೆ ಆ ಸಂದರ್ಭದಲ್ಲಿ ಡಿ ವಿಜಿಯವರು ಶ್ರೀಮತಿಯವರನ್ನು ಹೀಗೆ ಪ್ರಶ್ನಿಸುತ್ತಾರೆ ಏನಂತೇಳಿ ನೀನು ಉತ್ಸವಕ್ಕೆ ಹೋಗೋದಿಲ್ವೇ ಅಂತ ಪ್ರಶ್ನಿಸ್ತಾರೆ ಓಕೆನಾ ಈ ಮೇಲಿನ ಮಾತನ್ನು ಪ್ರಶ್ನಿಸ್ತಾರೆ ಆನಂತರ ಸ್ವಾರಸ್ಯ ಡಿ ವಿಜಿ ಅವರು ನಿಜ ಸಂಗತಿ ತಿಳಿಯದೆ ತಮ್ಮ ಹೆಂಡತಿ ಬಂಧುಗಳ ಮನೆಗೆ ಹೋಗೋದಿಲ್ಲವೇ ಹೋಗುವುದಿಲ್ಲವೇ ಎಂದು ಪ್ರಶ್ನಿಸುವುದು ಇಲ್ಲಿನ ಸ್ವಾರಸ್ಯವಾಗಿದೆ ಅಂತಕ್ಕಂಥದ್ದು ಓಕೆ ಮೂರನೇ ಸಂದರ್ಭ ನೋಡಿ ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ ಈ ಮಾತಿನ ಬಗ್ಗೆ ಬರಬೇಕಾಯ್ತು ಆಯ್ಕೆ ಬರೀಬೇಕಾಯ್ತು ಈ ರೀತಿಯಾಗಿ ಬರಿಬಹುದು ಆಯ್ಕೆ ಅಂತಕ್ಕಂಥದ್ದು ಈ ವಾಕ್ಯವನ್ನು ಲಕ್ಷ್ಮೀನಾರಾಯಣ ಭಟ್ಟ ಅವರು ಬರೆದಿರುವ ಸಾಹಿತ್ಯ ರತ್ನ ಸಂಪುಟ ಕೃತಿಯಿಂದ ಆರಿಸಿಕೊಳ್ಳಲಾದ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಆ ನಂತರ ಸಂದರ್ಭ ಬೇಕು ಸಂದರ್ಭ ನೋಡಿ ಡಿವಿಜಿ ಅವರ ಪತ್ನಿಯವರು ತಾವು ಬಂಧುಗಳ ಮನೆಗೆ ಉತ್ಸವಕ್ಕೆ ಹೋಗುವುದಕ್ಕೆ ಕಾರಣವನ್ನು ಕೊಡುತ್ತಾ ಕಾರಣ ಕೊಡ್ತಾ ಇದ್ರು ಯಾರಿಗೆ ಡಿವಿಜನ್ ಕೊಡ್ತಾ ಇದ್ರು ಆಗ ನಾನು ಮನೆಯಲ್ಲಿ ಇರುತ್ತೇನೆ ನೀನು ಹೋಗಿ ಬಾ ಎಂದು ಹೇಳುವ ಸಂದರ್ಭದಲ್ಲಿ ಅವರ ಶ್ರೀಮತಿಯವರು ಈ ಮೇಲಿನ ಮಾತನ್ನು ಹೇಳಿದ್ರು ಡಿ ವಿಜಿ ನಾ ಮನೆಗಿರ್ತೀನಿ ಅಂತ ಅಂತಂದಾಗ ಹೇಳ್ತಾರೆ ಅವಾಗ ಪತ್ನಿ ಹೇಳ್ತಾರೆ ಈ ಮೇಲಿನ ಮಾತು ಹೇಳ್ತಾರೆ ನನ್ನ ಹತ್ತಿರ ಇರುವುದು ಇದೊಂದು ಇದೊಂದೇ ಸೀರೆ ಅಂತಕ್ಕಂಥದ್ದು ಮಾತನ್ನು ಹೇಳ್ತಾರೆ ಓಕೆನಾ ಸ್ವಾರಸ್ಯ ನೋಡ್ರೆ ಡಿ ವಿಜಿಯವರು ಆರ್ಥಿಕವಾಗಿ ಸಬಲ ಸಬಲರಲ್ಲದ್ದು ಇಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ ಅಂತಕ್ಕಂಥ ನೋಡಬಹುದು ಓಕೆನಾ ನಾಲ್ಕನೇ ನೋಡಿ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಈ ಮಾತಿನ ಆಯ್ಕೆ ಈ ವಾಕ್ಯವನ್ನು ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟರು ಬರೆದಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ದೆಯಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಆಯ್ಕೆ ಬರೆದಿರುವ ಸಂದರ್ಭ ಬೆಟ್ಟದ ಕೆಳಗಿನ ಹುಲ್ಲಿನಂತೆ ಮನೆಗೆ ಕಂಪು ಸೂಸುವ ಮಲ್ಲಿಗೆಯಾಗಬೇಕು ಕಷ್ಟಗಳು ಬಂದಾಗ ಕಂಗಾಲಾಗದೆ ಕಷ್ಟಗಳನ್ನು ಕಲ್ಲು ಹೃದಯ ಮಾಡಿಕೊಂಡು ಎದುರಿಸಬೇಕು ಬಡವರು ಹಾಗೂ ದೀನ ದುರ್ಬಲರನ್ನು ಕಂಡರೆ ಬೆಲ್ಲ ಸಕ್ಕರೆಯಂತೆ ಸವಿಯಾಗಿ ಮಾತನಾಡಿ ಸಹಾಯ ಮಾಡಬೇಕೆಂದು ಡಿ ವಿಜಿ ಅವರು ಮಂಕುತಿಮ್ಮನ ಕಗ್ಗ ಕೃತಿಯಲ್ಲಿ ಬರೆದಿದ್ದಾರೆ ಮಂಕುತಿಮ್ಮನ ಕಗ್ಗ ಕೃತಿಯಲ್ಲಿ ಬರೀತಕ್ಕಂಥ ನೋಡಬಹುದು ಓಕೆನಾ ಸ್ವಾರಸ್ಯ ನೋಡಿದರೆ ದೀನ ದುರ್ಬಲರನ್ನು ಕಂಡಾಗ ಹಿತವಾಗಿ ಮಾತನಾಡಿ ಉಪಕಾರ ಮಾಡಬೇಕೆಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕ ನೋಡಬಹುದು ಓಕೆನಾ ನೀವು ಇಲ್ಲಿ ನೋಡಿ ಸಂದರ್ಭ ಸಹಿತ ಬಂದ ನಂತರ ಏನ್ ಮಾಡ್ತೀರಾ ಅಂದ್ರೆ ಬಿಟ್ಟ ಸ್ಥಳವನ್ನು ನಿಮ್ ಪುಸ್ತಕದಲ್ಲಿ ಬರಿತಾ ಹೋಗಿ ನಾ ಇಲ್ಲಿ ತೋರಿಸ್ತದೆ ಓಕೆನಾ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ ಮೊದಲನೇದು ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರ ಹಿಡಿದವರು ಯಾರಂದ್ರಾ ಮಿರ್ಜಾ ಸಾಹೇಬ ಅಂತಕ್ಕಂಥವ್ರು ಓಕೆ ನೋಡಿ ಮಿರ್ಜಾ ಅವರ ಕಾಲಕ್ಕೆ ಡಿ ದೊಡ್ಡ ಡ್ಯಾಶ್ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು ಏನಂತ ಮೇಧಾವಿ ಅಂತಕ್ಕಂಥ ಮೇಧಾವಿ ಮೂರನೇ ನುಡಿ ಮುಳಬಾಗಿಲು ಡ್ಯಾಶ್ ಜಿಲ್ಲೆಗೆ ಸೇರಿದೆ ಯಾವ ಜಿಲ್ಲೆಗೆ ಅಂದಾಗಿನ ಕೋಲಾರ ಕೋಲಾರ ಜಿಲ್ಲೆಗೆ ಓಕೆನಾ ನಾಲ್ಕನೇ ನುಡಿ ಡಿ ವಿ ಜಿ ಅವರು ಮುಳಬಾಗಿಲಿನ ಡ್ಯಾಶ್ ಶಾಲೆಯಲ್ಲಿ ಲೋಯರ್ ಸೆಕೆಂಡರಿ ಪೂರ್ತಿಗೊಳಿಸಿದ್ರು ಎಲ್ಲಿ ಪೂರ್ತಿಗೊಳಿಸಿದ್ರು ಅಂದ್ರೆ ಆಂಗ್ಲೋ ಆಂಗ್ಲೋ ವಾರ್ನ್ ಕೂಲರ್ ನೋಡಿ ಆಂಗ್ಲೋ ವರ್ಣ ಕ್ಯೂ ಕ್ಯೂ ಕ್ಯೂಲರ್ ಕಾಕ ಯಾವತ್ತು ಓಕೆನಾ ಐತೆ ಡಿ ಜಿ ಅವರು ಕನ್ನಡ ಸಾರಸತ್ವದ ಲೋಕದ ಡ್ಯಾಶ್ ಎಂದು ಕರೆದುಕೊಂಡರು ಅಂತಕ್ಕಂಥದ್ದು ಭೀಷ್ಮ ಎಂದು ಕರೆದುಕೊಂಡರು ಅಂತಕೊಂಡು ನೋಡಬಹುದು ಓಕೆ ನೋಡಿ ಅಭ್ಯಾಸ ಚಟುವಟಿಕೆ ಅಂತೇಳಿ ಬರ್ರಿ ಅದ ನಂತರ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕ್ರು ಬರ್ರಿ ಆ ನಂತರ ಮೊದಲೇ ಪ್ರಶ್ನೆ ನಾಮಪದ ಎಂದರೆ ಏನಂತ ಕೊಟ್ಟಿದಾರಲ್ಲ ಉತ್ತರ ಒಂದು ವಸ್ತು ಒಬ್ಬ ವ್ಯಕ್ತಿ ಒಂದು ಸ್ಥಳದ ಹೆಸರಾಗಿರಬಹುದು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದವಾಗಿರಬಹುದು ಅಥವಾ ಗುಣ ಸ್ವಭಾವ ಸಂಖ್ಯೆ ಸ್ಥಾನ ಅಳತೆ ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು ಅವುಗಳನ್ನು ನಾಮ ಪದಗಳೆಂದು ಕರೆಯುತ್ತೇವೆ ಅಂತಕ್ಕಂಥದ್ದು ಓಕೆ ಮುಂದಿನ ಪ್ರಶ್ನೆ ನೋಡಿ ಏನೇಳದು ಭಾವನಾಮ ಎಂದರೇನು ಅಂತ ಕೇಳಿದರೆ ಓಕೆನಾ ಉತ್ತರ ನೋಡಿ ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ ಅಂತಕ್ಕಂಥದ್ದು ಓಕೆ ಅದಾದ ನಂತರ ಇಲ್ಲಿ ಮೂರನೇ ನೋಡಿ ಹೇಳಿ ಸಾರ್ ಸರ್ವನಾಮ ಎಂದರೇನು ವಿಧಗಳಾವು ಅಂತ ಕೇಳಿದ್ರೆ ಓಕೆ ಉತ್ತರ ನಾಮ ಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮಗಳು ಎನ್ನುವರು ಅಂತಕ್ಕಂಥದ್ದು ವಿಧಗಳು ನೋಡಿದರೆ ಮೊದಲನೇದು ಪುರುಷಾರ್ಥಕ ಸರ್ವನಾಮ ಅಂತೇಳಿ ಎರಡನೇದು ಆತ್ಮಾರ್ಥಕ ಸರ್ವನಾಮ ಅಂತ ಹೇಳಿ ಮೂರನೇದು ಪ್ರಶ್ನಾರ್ಥಕ ಸರ್ವನಾಮ ಅಂತಕ್ಕಂಥದ್ದು ನೋಡ್ತೇವೆ ನಾಲ್ಕನೇ ಪ್ರಶ್ನೆ ಕೇಳಿದ್ರೆ ಪುರುಷಾರ್ಥಕ ಸರ್ವನಾಮಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದ್ರೆ ಓಕೆನಾ ಉತ್ತರ ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ವಿಧ ಉತ್ತಮ ಪುರುಷ ಎರಡನೇದು ಮಧ್ಯಮ ಪುರುಷ ಮೂರನೇದು ಪ್ರಥಮ ಪುರುಷ ಅಂತಕ್ಕಂಥದ್ದು ಇಲ್ಲ ನೋಡಿ ಮಕ್ಕಳೇ ನಂತರ ಪ್ರಾಯೋಗಿಕ ಅಭ್ಯಾಸ ಅಂತ ಕೊಟ್ಟಿದ್ದಾರೆ ಆ ಕೊಟ್ಟಿರುವ ವಾಕ್ಯದಲ್ಲಿರುವ ನಾಮಪದಗಳನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ ಒಂದೊಂದಾಗಿ ನೋಡ್ತಾ ಹೋಣ ಆ ಕೊಟ್ಟಿರುವ ವಾಕ್ಯದಲ್ಲಿರುವ ನಾಮಪದಗಳನ್ನು ಆರಿಸಿ ಬರೆಯಿರಿ ಅಂತೇಳಿ ಬರೆಯಿದೆ ಆ ನಂತರ ಮೊದಲೇ ನೋಡಿ ಇಲ್ಲಿ ನೋಡಿ ಮೊದಲನೇದು ಡಿವಿಜಿಯ ಊರು ಮುಳಬಾಗಿಲು ಅಂತಕ್ಕಂಥದ್ದು ಇದರಲ್ಲಿ ನಾಮಪದ ನೋಡಿದರೆ ಡಿವಿಜಿ ಅಂತಕ್ಕಂಥ ಹೆಸರು ಇದು ಸ್ಥಳದ ಹೆಸರು ಮುಳಬಾಗಿಲು ಅಂತಕ್ಕಂಥದ್ದು ಇವೆರಡು ಎರಡು ನಾಮಪದ ಇಲ್ಲಿ ಬರ್ದೇನೆ ಉತ್ತರ ಆ ನಂತರ ಎರಡನೇ ನೋಡಿ ಬೆಂಗಳೂರಿನ ರೈಲಿನಲ್ಲಿ ಕೂರಿಸುತ್ತೇನೆ ಅಂದ್ರೆ ಏನಿದ್ರಲ್ಲಿ ಬೆಂಗಳೂರು ಅಂತಕ್ಕಂಥ ಊರಿನ ಹೆಸರು ರೈಲ್ ಅಂತಕ್ಕಂಥ ವಸ್ತುವಿನ ಹೆಸರು ಆಗ್ತದೆ ಅದನ್ನ ಬೆಂಗಳೂರು ಮತ್ತು ರೈಲು ಅಂತಕ್ಕಂಥದ್ದು ಇಲ್ಲಿ ಬರೆದೇನೆ ಅದ ನಂತರ ಮೂರನೇ ನೋಡಿ ವಿಶ್ವೇಶ್ವರಯ್ಯರವರು ದಿವಾನ್ರಾಗಿದ್ದ ಕಾಲವದು ಅಂತಕ್ಕಂಥದ್ದು ಇದ್ರ ಉತ್ತರ ವಿಶ್ವೇಶ್ವರ ಅಂತಕ್ಕಂಥದ್ದು ದಿವಾನ್ ಅಂತಕ್ಕಂಥದ್ದು ಕಾಲ ಅಂತಕ್ಕಂಥದ್ದು ಓಕೆನಾ ನಾಲ್ಕನೇ ನೋಡಿ ಡಿ ವಿಜಿಯ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವವು ನಡೆಯಿತು ಅಂತಕ್ಕಂಥದ್ದು ಇದರಲ್ಲಿ ಏನೇನು ನಾಮಪದಗಳು ಡಿ ವಿಜಿ ಅಂತಕ್ಕಂಥದ್ದು ಬಂಧುಗಳಂತಕ್ಕಂಥದ್ದು ಮನೆ ಅಂತಕ್ಕಂಥದ್ದು ಉತ್ಸವ ಅಂತಕ್ಕಂಥದ್ದು ಎರಡೂ ಕೂಡ ಪದ ಆಗಿರ್ತವೆ ಮುಂದೆ ನೋಡ್ತಾ ಹೋಗೋಣ ಇಲ್ಲಿ ನೋಡಿ ಮಕ್ಕಳ ಇವ್ ನೋಡಿದ್ವಿ ಈಗ ಇದರಲ್ಲಿ ಆ ಕೊಟ್ಟಿರುವ ಪದಗಳಲ್ಲಿರುವ ವಿಭಕ್ತಿ ಪ್ರತಿಗಳನ್ನು ಪ್ರತ್ಯೇಕಿಸಿ ಬರೆದು ಅದು ಯಾವ ವಿಭಕ್ತಿ ಎಂಬುದನ್ನು ಬರೆಯಿರಿ ಅಂತಿದೆ ಇಲ್ಲಿ ನೋಡ್ತಾ ಹೋಗೋಣ ಇಲ್ಲಿ ಅದನ್ನೇ ಆ ಕೊಟ್ಟಿರುವ ಪದಗಳಲ್ಲಿರುವ ಭಕ್ತಿ ಪ್ರತಿಗಳನ್ನು ಪ್ರತ್ಯೇಕಿಸಿ ಬರೆದು ಅದು ಯಾವ ಭಕ್ತಿ ಎಂಬುದು ಬರೀರಿ ಅಂತ ಕೊಡಿದ್ರೆ ಆ ರೀತಿ ಬರ್ದು ಮೊದಲನೇದು ದಿವಾನರ ಅನ್ನು ಅಂತ ಕೊಡಿದರೆ ಇಲ್ಲಿ ಅನ್ನು ಅಂತದ್ದು ನಾವು ಕಂಡು ಬರ್ತೇವೆ ಇದು ದ್ವಿತೀಯ ಭಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎರಡನೇ ನೋಡಿ ದಿನ ದಿನದ ಅ ಅಂತಕ್ಕಂಥದ್ದು ಇದೆ ಆದ ಕಾರಣ ಅ ಅಂತ ಷಷ್ಠಿ ವಿಭಕ್ತಿ ಅಂತಕ್ಕಂಥದ್ದು ಬರೆದೇನೆ ಮೂರನೇದು ಡಿ ವಿ ಜಿಗೆ ಅಂತ ಇದೆ ಗೆ ಗೆ ಅಂತಕ್ಕಂಥದ್ದು ಚತುರ್ ವಿಭಕ್ತಿಗೆ ಸೇರ್ತಕ್ಕಂಥದ್ದು ಆ ಅಂದ್ರ ನಾಲ್ಕನೇದು ಬಲದಿಂದ ದಿಂದ ಬಲದಿಂದ ಅಂದ್ರೆ ದೆಸೆಯಿಂದ ಅಂತಕ್ಕಂಥದ್ದಾಗುತ್ತೆ ಇಂದ ಪಂಚಮಿ ವಿಭಕ್ತಿ ಅಂತಕ್ಕಂಥದ್ದು ನೋಡ್ತೇವೆ ಇಲ್ಲಿ ಅದ ನಂತರ ವಲಯದಲ್ಲಿ ವಲಯದಲ್ಲಿ ಅಲ್ಲಿ ಅಂತಕ್ಕಂಥದ್ದಾಗುತ್ತೆ ಇದು ಸಪ್ತಮಿ ವಿಭಕ್ತಿ ಅಂತಕ್ಕಂಥದ್ದಾಗುತ್ತೆ ಮಂಕುತಿಮ್ಮನ ಅಂತಕ್ಕಂಥದ್ದಾಗುತ್ತೆ ಅಂತಕ್ಕಂಥದ್ದು ಷಷ್ಠಿ ವಿಭಕ್ತಿಗೆ ಸೇರಿರ್ತಕ್ಕಂಥದ್ದು ಇಲ್ಲಿ ಹೇಳದು ಶಿಕ್ಷಣವನ್ನು ಅನ್ನು ಅಂತಕ್ಕಂಥದ್ದು ಅನ್ನು ಅಂತಕ್ಕಂಥದ್ದು ದ್ವಿತೀಯ ವಿಭಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಓಕೆನಾ ಇಲ್ಲಿ ನೋಡಿ ಇನ್ನದು ಓದಿಗೆ ಅಂತಿದೆ ಗೆ ಅಂತಕ್ಕಂಥದ್ದು ಚತುರ್ಥಿ ವಿಭಕ್ತಿಯೇ ಸೇರಿತಕ್ಕಂಥದ್ದು ಸಹಾಯಕ್ಕೆ ಇದು ಕೆ ಅಂತಕ್ಕಂಥದ್ದು ಚತುರ್ಥಿ ವಿಭಕ್ತಿಯೇ ಸೇರತಕ್ಕಂಥದ್ದು ಬಂಡಿಯಲ್ಲಿ ಅಲ್ಲಿ ಅಂತಕ್ಕಂಥದ್ದು ಯಾವ ಸೇರಿದು ಸಪ್ತಮ ವಿಭಕ್ತಿಗೆ ಸೇರತಕ್ಕಂಥದ್ದು ದೆಸೆಯಿಂದ ಅಂತಕ್ಕಂಥದ್ದು ಇದು ದೆಸೆಯಿಂದ ಪಂಚ ವಿಭಕ್ತಿಯೇ ಸೇರಿರ್ತಕ್ಕಂಥದ್ದು ರಸೂಲ್ ಖಾನನ ಅ ಅಂತಕ್ಕಂಥದ್ದು ಲಾಸ್ಟ್ ನೋಡ್ತೀವಿ ಅಂತಕ್ಕಂಥದ್ದು ಷಷ್ಠಿ ವಿಭಕ್ತಿಗೆ ಸೇರತಕ್ಕಂಥದ್ದು ಓಕೆನಾ ಹಾಗಾದ್ರೆ ಈಗ ಒಂದು ಮಾಹಿತಿ ಅಂತಕ್ಕಂಥದ್ದು ಆಯ್ತಾ ಇಷ್ಟವಾದ್ರೂ ಒಂದು ಲೈಕ್ ನೀಡಿ ಒಂದು ಲೈಕ್ ಅನೇಕ ವಿಡಿಯೋ ತಿರುಪುರ ಮತ್ತು ಉಮ ಸಿಗುತ್ತೆ ಶೇರ್ ಮಾಡಿ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗಾದರೆ ಎಣ್ಣೆ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ನಿಮಗೆ ಯಾವೊಂದು ಗದ್ಯ ಯಾವೊಂದು ಪದ್ಯ ಯಾವ ಒಂದು ಪಠ್ಯಪೂರಕ ಅಧ್ಯಯನದ ಒಂದು ಪ್ರಶ್ನೋತ್ತರ ಬೇಕಂತೇಳಿ ಕೌನ್ಸಿಲಿಂಗ್ ಕಾನ್ ಮಾಡಿ ಹೆಸರನ್ನು ಸೂಚಿಸಿ ಆ ಒಂದು ಗದ್ಯದ ಅಥವಾ ಪದ್ಯದ ಮತ್ತು ಪಠ್ಯಪೂರಕ ಚಟುವಟಿಕೆ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ ಹಾಗೆ ಒಂದು ವೇಳೆ ವಿಡಿಯೋನ ಆಯಿತು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಬಿಡಿ ಮತ್ತೊಂದು ಹೊಸ ಯು ಬಿಟ್ಟಾಗ್ತೇನೆ ಫಾರ್ ವಾಂಗ್ ಬಬಾಯ್